ನಾವೆಲ್ಲ ಹೋರಾಟಕ್ಕೆ ಬಂದಿರೋದು ಭಾರತ್ ಮಾತಾ ಕಿ. ಬೇಕು, ಬೇಕು. ಬೇಕು, ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲ ಬಿಜೆಪಿ ಮತ್ತು ಜೆಡಿಎಸ್ನ ಕಾರ್ಯಕರ್ತರು ನಾವು ಹಾಕುವಂತ ಘೋಷಣೆ ಏನು ಭ್ರಷ್ಟ ಸಿದ್ದರಾಮಯ್ಯನ ಕೈಲಿಂದ ಘೋಷಣೆ ಕಿವಿ ಕೇಳಬೇಕು. ಜೋರಾಗಿ ದಯವಿಟ್ಟು ಎಲ್ಲ ಕೈ ಮೇಲೆ ಎತ್ತಿ ಘೋಷಣೆ ಕೊಡಿ. ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಬೇಕೇ ಬೇಕು! ಬೇಕೇ ಬೇಕು! ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ಕಾನೂನು ಅಂತ ಕಾನೂನು, ಕಾನೂನು ಅಂತ ಕಾನೂನು. ಬೇಕೇ ಬೇಕು! ಬೇಕೇ ಬೇಕು! ಎಲ್ಲ ತನಕ ಹೋರಾಟ, ಯಾತಕ್ಕಾಗಿ ಹೋರಾಟ? ಲೂಟಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ಲೂಟಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ಲೂಟಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಬೇಕೇ ಬೇಕು! ಭಾರತ್ ದಯವಿಟ್ಟು ಎಲ್ಲ ಕಾರ್ಯಕರ್ತರು ಕೂಡ ಎರಡು ಕೈ ಮೇಲೆ ಎತ್ತಿ ಜೋರಾಗಿ ಘೋಷಣೆ ಕೊಡಬೇಕು. ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಬೇಕೇ ಬೇಕು! ಬೇಕೇ ಬೇಕು! ಎಲ್ಲ ತನಕ ಹೋರಾಟ, ಎಲ್ಲ ತನಕ ಹೋರಾಟ, ಯಾತಕ್ಕಾಗಿ ಹೋರಾಟ? ಅಕ್ರಮವಾಗಿ ಗಣಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಬೇಕು! ಬೇಕೇ ಬೇಕು!
ಅಧಿಕಾರಿಗಳ ಶಾಮೀಲಾಗಿರುವ ರೂಪಕಲಾ ಶಶಿಧರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ತಾಲೂಕು ಕಚೇರಿಯವರೆಗೂ ಕೂಡ ಮೆರವಣಿಗೆಯನ್ನು ಬಂದಿದ್ದು, ನಮ್ಮ ಇವತ್ತಿನ ಪ್ರತಿಭಟನೆ ವಿರೋಧಿಸಿ ಇವತ್ತು ಮೆರವಣಿಗೆ ಹಮ್ಮಿಕೊಂಡಿದ್ದೇವೆ. ಈ ಮೆರವಣಿಗೆಯಲ್ಲಿ ನಮ್ಮ ಜೆಡಿಎಸ್ನ ಮುಖಂಡರು ಕೂಡ ಈಗ ನಮ್ಮೆಲ್ಲರೂ ಕೂಡ ಉದ್ದೇಶಿಸಿ ಮಾತನಾಡ್ತಾರೆ.
ಮಾನ್ಯ ಎಲ್ಲ ಬಂಧುಗಳಿಗೂ ನಮಸ್ಕರಿಸ್ತಾ, ಈಗಾಗಲೇ ಈ ಒಂದು ಜಾಥಾವನ್ನು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಸನ್ನಿಧಿಯಿಂದ ಈ ತಾಲೂಕು ಆಫೀಸ್ವರೆಗೂ ಮೆರವಣಿಗೆ ಮೂಲಕ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಮತ್ತು ನಮ್ಮ ಸಂಪಂಗಿ ಸಾಹೇಬರು ಎಲ್ಲರೂ ಒಟ್ಟಿಗೆ ಸೇರಿ ಈ ಜಾಥಾವನ್ನು ಸುಭದ್ರವಾಗಿ ಬಂದಿದ್ದೇವೆ. ಈ ಒಂದು ಸರ್ಕಾರ ದುರಾಡಳಿತ ಮಾಡ್ತಕ್ಕಂಥ ಈ ಒಂದು ನಿಟ್ಟಿನಲ್ಲಿ ನಮ್ಮ ಕೆಜಿಎಫ್ ಚಿನ್ನದ ಗಣಿ ಪ್ರದೇಶ 1200 ಎಕರೆ, 12,000 ಎಕರೆ ಜಮೀನು ಇರ್ತಕ್ಕಂಥದ್ದು, ಬಹಳ ಪ್ರಾಮುಖ್ಯತೆ ಕೊಟ್ಟಿರ್ತಕ್ಕಂಥ ಈ ಒಂದು ನಮ್ಮ ಕರ್ನಾಟಕ ಅಲ್ಲ, ಇದು ಇಡೀ ಇಂಡಿಯಾಗೆ ಸುಮಾರು ಮೆಟ್ರಿಕ್ ಟನ್ನು, ಪ್ರಪಂಚಕ್ಕೆ ಮೆಟ್ರಿಕ್ ಟನ್ ಅಷ್ಟು ಬಂಗಾರ ಕೊಟ್ಟಿರ್ತಕ್ಕಂಥ ಈ ಒಂದು ಪ್ರದೇಶಕ್ಕೆ ಈ ಬೆಂಗಳೂರಲ್ಲಿ ಕಸ ಇರ್ತಕ್ಕಂಥ ಆ ಒಂದು ಇಳುವರಿಯನ್ನು ಎತ್ಕೊಂಡ್ಬಂದು ನಮ್ಮ ಬಂಗಾರದ ಮೇಲೆ ಹಾಕೋದಕ್ಕೆ ಈ ಸರ್ಕಾರ ಮುಂದಾಗಿದೆ.
எம்எல்ஏ வந்து ஒன்றும் இந்த லைட் போடுறது அது இதுன்னு சொல்லுறாங்க. எல்லாம் முனிசிபாலிட்டி காசு. உங்களுக்கு எதனா டவுட் இருந்துச்சுன்னா போய் வந்து எம்எல்ஏ பாருங்க. சிஎம்சி ಕೆಜಿಎಫ್ தான் போட்டுக்குது. எம்எல்ஏ பேரும் போடல, யார் பேரும் போடல. ஆனா பேர் என்னன்னா எம்எல்ஏ போட்டாங்க, எம்எல்ஏ போட்டாங்க. நான் காங்கிரஸ்கார கேக்குறேன், நீ எம்எல்ஏ போட்டேன்னு சொல்றியா? என் கூட வந்து நின்னு நின்னு சொல்லு, இது போல வந்து எம்எல்ஏ தான் போட்டாங்கன்னு. அதே மாதிரி குப்பை கொட்டுறேன்னு சொன்னாங்க. 15 நாள் 20 நாள் ஆச்சு, ஒரு எம்எல்ஏ ஒரு ஸ்டேட்மெண்ட்டா வரல, ஒண்ணு இல்ல. இப்ப கூட பேப்பர் ஸ்டேட்மெண்ட் கொடுக்கல. அவங்க ஏதோ ஒரு ஃபங்க்ஷன் பேசுறாங்க, அவ்வளவுதான். அதை விட்டு இன்னொன்னு விகோட்டா கிட்ட வந்து ஒரு ஏபிஎம்சி ஆடு வருதுன்னு சொன்னாங்க, எல்லாம் சந்தோஷப்பட்டோம். நான் இப்போ ஒரு 2 நாள் 3 நாள் முன்னால போய் பார்த்தேன், ஒரு 10 ஜேசிபி ஒரு 10 லாரி நின்றுட்டு இருக்குது. ஏன் நின்னுக்குது? நீ தான் தப்பு பண்ணல, ஏன் நிக்க வச்ச? ஓட விடுறது தானே, எடுக்கிறது தானே கல்ல, ஏன் நின்று இருக்குது? 10ல இருக்குதுங்க we quota. அப்படி போயிட்டா வந்து யாரும் கேட்க முடியாது, ஏன்னா வந்து வேற ஸ்டேட் ஆயிடுது. அதனால வந்து கேஜிஎஃப்ல இருக்கிறவங்க யாரும் கண்ணு மூணு இல்ல. தயவுசெய்து சொல்றேன், காங்கிரஸ்காரு எம்எல்ஏ மேடம் தயவு செஞ்சு சொல்லிட்டு எங்களுக்கு வந்து வீடு இல்ல, மைனிங் ஏரியால இருக்கிறோம், வாடகை வீட்டுல இருக்கிறோம், ஒரு 10க்கு 10 வீட்டுல இருக்கிறோம். அதை பத்தி என்னைக்குமே நீங்க போராட்டம் பண்ணல, என்னைக்குமே வாய் திறக்கல. ஆனா வந்து கௌதம் நகர்ல காத்தாக்குனா 10 டைம் போறீங்க அங்க நீங்க. ஏன்னா அங்க எல்லாம் பணக்கார இருக்கிறாங்க, அவங்களோட மனுஷன் இருக்குதான், நாங்களும் மனுஷர் தான், எங்களுக்கும் நீங்க சப்போர்ட் பண்ணோம், எங்களுக்கும் வீடு வேணும். அதனால வந்து எம்எல்ஏ மேடம் தயவு செய்து கேட்டுக்கிறேன், தப்பு பண்ண போகாதீங்க. குப்பை கொட்டுறதுக்கு வந்து நீங்க சப்போர்ட் பண்ற நான் மன்னிப்ப பண்ணிக்கிறேன், அதை தயவு செய்து கொட்டாதீங்கன்னு சொல்லி கேட்டுக்கொள்கிறேன்.
APMC market ಒಂದು ಮಾಡ್ತಾ ಇರೋದು ಒಳ್ಳೇದಕ್ಕೆ, ಅದಕ್ಕೆ ಬಂದರು MLAಗೆ ನಾವು ಸ್ವಾಗತ ಬಯಸ್ತೇವೆ. ಆದ್ರೇನು ಅಕ್ರಮ ಗಣಿಗಾರಿಕೆ ನಡೀತಾ ಇದ್ದಾರಲ್ಲ, ಅದ್ರ ಬಗ್ಗೆ ಯಾಕೆ ಶಾಸಕರು ಮಾತೆತ್ತಾ ಇಲ್ಲ ಅಂದ್ರೆ ಅದೊಂದು ನಮ್ಗೆ ಸಂಶಯ ಆಗ್ತಾ ಇದೆ ಇವಾಗ. ಅದರಿಂದ ಮತ್ತು ಇನ್ನೊಂದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ಬಿಟ್ಟು ಎಲ್ಲರೂ ಪೂಜೆ ಮಾಡ್ತಾರೆ, ನಮ್ಮ ಸಂವಿಧಾನ ಕೊಟ್ಟಂತ ಮಹಾನುಭಾವರು, ಅವರಿಗೆ 5 ಎಕರೆ ಜಮೀನನ್ನ ಮಂಜೂರು ಮಾಡಿದ್ರೆ ಅದನ್ನ ಕ್ಯಾನ್ಸಲ್ ಮಾಡಿದ್ರೆ ಈ ಸರ್ಕಾರ, ಇದು ನ್ಯಾಯನಾ? ಬೇಕಂದ್ರೆ ನೀವು ಪಾನಿಯಲ್ಲಿದೆ, ಎಲ್ಲ ಇದೆ, ನ್ಯಾಯ ನಾವಿದ್ದು ಏನೋ ಮಾಡಕ್ಕಾಗಲ್ಲ. ಅಂಬೇಡ್ಕರ್ ಅಂತ ಹೇಳ್ತೀರಲ್ಲ, ಅಂಬೇಡ್ಕರ್ ಈ ತರ ಹೋದ ತರ ಮಾಡ್ಬೋದಲ್ಲ. ಒಂದು ಸ್ವಾರ್ಥ, ಒಂದು ಸಂವಿಧಾನ ಮಾಡುವಂತ ಒಂದು ವ್ಯಕ್ತಿಗೆ ಈ ತರ.
ಅಲ್ಲಿ ಆ ದುಡ್ಡು ಅಲ್ಲಿಗೆ ಸೇರ್ಬೇಕಾಗಿತ್ತು. ಸುಮಾರು ನೀವು ಆ ಪಂಚಾಯತಿಯಲ್ಲಿ ಏನಾದ್ರೂ ಸ್ವಲ್ಪ ಆದ್ರೂ ಏನಾದ್ರೂ ಮುತುವರ್ಜಿ ವಹಿಸಿ ಏನಾದ್ರೂ ಅಲ್ಲಿ ಕೆಲಸಗಳು ಮಾಡಿದ್ರೆ ಹೇಳಿ. ಎನ್.ಜೆ. ಹುಡ್ಕೂರು ಗ್ರಾಮ ಪಂಚಾಯತಿಯಲ್ಲಿ ಮೊದಲ 10 ವರ್ಷಕ್ಕೆ ಮುಂಚೆ ಏನ್ ನಡೆದಿದೆಯೋ ಅದು ಬಿಟ್ರೆ ಬೇರೆ ಏನು ಕೆಲಸನೂ ಇಲ್ಲ. ಇಲ್ಲಿ ಏನಾದ್ರೂ ಮಾಡ್ಬೇಕು ಅಂದ್ರೆ ನೋಡಿ, ಇಲ್ಲಿ ಅಂಬೇಡ್ಕರ್ ಪಾರ್ಕ್ ಅಲ್ಲಿ ಅಂಬೇಡ್ಕರ್ ಒಂದು ಭವನ ಆಗಿತ್ತು.
ಇವ್ರಿಗೋಸ್ಕರ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ಸರ್ಕಾರಗಳು ಮಾಡ್ತವೆ, ಅದಕ್ಕೋಸ್ಕರ ಅದನ್ನು ಮಾಡಿ.
ಖಂಡಿತ ಈಗ ಏನ್ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಎಲ್ಲ ನಾನು ಏನ್ ಕ್ರಮ ಕೈಗೊಳ್ತೀನಿ ಅಂತ ಸಂಬಂಧಪಟ್ಟವ್ರಿಗೆ ನಾನು ಅದ್ರ ಬಗ್ಗೆ ರೈಟಿಂಗ್ ಅಲ್ಲಿ ಕೊಡ್ತೇನೆ.
ಅಂಶಗಳಲ್ಲಿ ನಮಗೆ ಕ್ಲಿಯರ್ ಆಗಿ 3 ಅಂಶಗಳನ್ನ ಹೇಳಿದ್ದಾರೆ. ಆದ್ರೆ ಎನ್.ಜೆ. ಹುಡ್ಕೂರಿನ ಅಕ್ರಮ ಗಣಿಗಾರಿಕೆ ಬಗ್ಗೆ ಅದು ನಮ್ಗೆ ಅಷ್ಟು ಕ್ಲಿಯರ್ ಆಗಿ ಹೇಳಿಲ್ಲ. ದಯಮಾಡಿ.
ಇಲ್ಲ, ಈಗ ಇವತ್ತಿನ ಪ್ರತಿಭಟನೆ ನಾವು ನಮ್ಮ ಕೆಜಿಎಫ್ ತಾಲೂಕಿನ ದಂಡಾಧಿಕಾರಿಗಳ ಕಚೇರಿ ಮುಂದೆ ಮಾಡ್ಬೇಕಂತೇಳಿ ಈಗ ಮಾಡಿದ್ದೇವೆ. ನಾವೇನೇನು ಅವ್ರ ಮುಂದೆ ಒತ್ತಾಯಗಳಿಟ್ಟಿದ್ವು ಅದು ಎಲ್ಲ ವಿಷಯಗಳ ಬಗ್ಗೆ ನಾವು ಯಾವುದೇ ಕಾರಣಕ್ಕೂ ಆಗಿರ್ತಕ್ಕಂಥದ್ದು ಮತ್ತೆ ಮರುಕಳಿಸಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಅವರ ಅಭಿನಂದನೆಗಳನ್ನ ತಿಳಿಸ್ತೀವಿ. ನಮ್ಮ ಉದ್ದೇಶ ಇಷ್ಟೇ ಇತ್ತು, ಎಲ್ಲಿ ನಮಗೆ ಬೆಂಗಳೂರು ಕಸ ಇಲ್ಲಿ ಬಂದು ಬಿದ್ದೋಗುತ್ತೋ ತಗೊಂಬಂದು ಹಾಕ್ಬಿಡ್ತಾರೆ ಅನ್ನೋ ಒಂದು ಆತಂಕ. ಅಂದರೆ 300 ಎಕರೆಯಲ್ಲಿ ಪ್ರತಿದಿನ 4,500 ಟನ್ನು ಇಲ್ಲಿ ಗೊಬ್ಬರ ಬಂದು ತಂದಾಕ್ತಾರೆ, ಕಸ ತಂದಾಕ್ತಾರೆ ಅಂತ ಹೇಳಿದ್ರೆ ಸುಮಾರು 50 ಕಿಲೋಮೀಟರ್ ವ್ಯಾಪ್ತಿಗೆ ಇದು ವಿಸ್ತಾರ ಆಗತ್ತೆ. ಆಮೇಲೆ ಅಂತರ್ಜಲ ಏನಾಗುತ್ತೆ, ಕುಡಿಯೋಕೆ ನೀರು ಆಗಲ್ಲ, ಆಮೇಲೆ ಬಟ್ಟೆ ಹೋಗೋಕ್ಕಾಗಲ್ಲ, ಸ್ನಾನ ಮಾಡೋಕ್ಕಾಗಲ್ಲ, ಇಲ್ಲಿ ಜೀವರಾಶಿಗಳು ಬದುಕಲ್ಲ, ಜನಸಾಮಾನ್ಯರು ಆರೋಗ್ಯ ಸರಿ ಇರಲ್ಲ. ಕಾರಣ ನಾವು ಈಗಲೇ ಎಚ್ಚೆತ್ಕೊಂಡು ಇದನ್ನು ಪ್ರತಿಭಟನೆ ಮಾಡೋದು ನಿಲ್ಲಿಸಬೇಕು ಅಂತೇಳಿ ನಮ್ಮ ಒತ್ತಾಯ ಇತ್ತು. ಈಗ ಅದನ್ನು ಮಾಡೋದಿಲ್ಲ ಅಂತ ತಹಸೀಲ್ದಾರ್ ಹೇಳಿದ್ದಾರೆ. ಎರಡನೇದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ 5 ಎಕರೆ ಜಮೀನು ಅದನ್ನು ಮೀಸಲಿಟ್ಟಂಥ ಜಾಗವನ್ನು ಅದನ್ನು ತೆಗೆದುಬಿಟ್ಟಿದ್ದಾರೆ ಕಂದಾಯ ದಾಖಲೆಗಳಲ್ಲಿ. ಮತ್ತೆ ಅವ್ರ ಹೆಸರಲ್ಲಿ ಇಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ, ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಬಳಗಿನಲ್ಲಿ ಸರ್ವೆ ನಂಬರ್ 78, 79ರಲ್ಲಿ ಗಣಿಗಾರಿಕೆ ಅನುಮತಿ ಕೊಟ್ಟಿದ್ದನ್ನು ವಾಪಸ್ ತಗೊಳ್ತೀವಿ ಅನ್ನೋದನ್ನು ಕೂಡ ಭರವಸೆ ಕೊಟ್ಟಿದ್ದಾರೆ. ವಿಕೋಟೆ ಭಾಗದಲ್ಲಿ 25 ಎಕರೆ APMCನಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ದಿನನಿತ್ಯ ರಾಜಾರೋಷವಾಗಿ ಹತ್ತಾರು ಕೋಟಿ ಹಣ ಲೂಟಿ ಆಗ್ತಾಯಿದೆ ಅನ್ನುವಂಥದ್ದನ್ನು ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ. ಅದನ್ನು ಕೂಡ ನಾವು ಕೂಡಲೇ ನಿಲ್ಲಿಸಿ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಮತ್ತು ನಗರಸಭೆಯಲ್ಲಿ ಆಗ್ತಕ್ಕಂಥ ಅವ್ಯವಹಾರಗಳನ್ನು ನಾವು ಗಮನಿಸ್ತೀವಿ, ನಾವು ಪತ್ರ ಬರಿತೀವಿ, ಅದನ್ನು ತಡಿತೀವಿ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಿದ್ದಾರೆ. ನಾವು ಅವ್ರ ಪತ್ರ ಕೊಡಲಿ, ಏನು ನಡೀತದ ಮುಂದಿನ ದಿನಗಳಲ್ಲಿ ನಮ್ಮ ಮಾಧ್ಯಮದವ್ರ ಮೂಲಕ ನಡೆದಂಥ ವಿಷಯಗಳನ್ನು ಮತ್ತೆ ತಿರುಗಿ ನಾವು ಪ್ರತಿಭಟನೆ ಮಾಡುವಂಥ ಅವಶ್ಯಕತೆ ಬಂದರೆ ನಿಮ್ಮೆಲ್ಲರಿಗೂ ತಿಳಿಸಿ ನಾವು ಆಮೇಲೆ ಮಾಡ್ತೀವಿ. ಧನ್ಯವಾದ. ಅಲ್ಲ, ಈಗ ಪ್ರಥಮವಾಗಿ ಅವರು ಈ ಪ್ರಾರಂಭದಲ್ಲಿ ITI ಮುಂಚೆ 300 ಎಕರೆಯಲ್ಲಿ ಕಸ ಹಾಕೋದಕ್ಕೆ ಪ್ರಾರಂಭ ಮಾಡಿದ್ರು. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ, ಜಾತ್ಯತೀತ ಜನತಾದಳ, ಸಂಘ ಸಂಸ್ಥೆಗಳು, ಸಾರ್ವಜನಿಕರು ನಾವೆಲ್ಲರೂ ಕೂಡ ವಿರೋಧ ಮಾಡಿದ್ವಿ, ನಿಲ್ಲಿಸಿ ಅಂತೇಳಿ. ITF ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮಾಡಿದಾಗ ನಿಮಗೆಲ್ಲರೂ ಗೊತ್ತಾಗುತ್ತೆ, ನಮಗೂ ಗೊತ್ತಾಗುತ್ತೆ. ಮತ್ತೆ ಮಾಧ್ಯಮದ ಮೂಲಕ ಮಾತಾಡಿ ಜನರಿಗೆ ತಿಳಿಸೋಣ.